Gomati Chakra ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಚಕ್ರವಾಗಿರ್ತಕ್ಕಂತಹದ್ದು. ನೋಡಿ, ಇಲ್ಲಿ ತಾವು ಕಾಣ್ತಾ ಇದ್ದೀರಿ. ಗೋಮತಿ, ಗೋ ಅಂದರೆ ವಿಶೇಷವಾಗಿ ಚಲನೆ ಇರತಕ್ಕಂತಹದ್ದು, ಮತಿ ಅಂದರೆ ಬುದ್ಧಿ. ಒಳ್ಳೆಯ ರೀತಿಯಲ್ಲಿ ನಮಗೆ ಬುದ್ಧಿಯನ್ನು ಕೊಡುವಂತಹದ್ದು ಯಾವುದೋ ಅದು ಗೋಮತಿ. ಈ ಗೋಮತಿ ಚಕ್ರವನ್ನು ಎಷ್ಟಿಡಬೇಕಾಗಿದ್ರೆ, ಇದು ಶುದ್ಧವಾಗಿರ್ತಕ್ಕಂತಹ ಗೋಮತಿ ಚಕ್ರದ ರಾಶಿಯನ್ನು ತಾವು ನೋಡ್ತಾ ಇದ್ದೀರಿ. ಅಥವಾ ಇದನ್ನು ಒಂದು ವಸ್ತ್ರದಲ್ಲಿ ಕಟ್ಟಿ, ಬಿಳಿ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ಮನೆಯ ಬಾಗಿಲದಲ್ಲಿ ಮೇಲ್ಭಾಗದಲ್ಲಿ ತೂಗು ಹಾಕುವುದರಿಂದ ಅದ್ಭುತವಾದಂತಹ ಪ್ರಯೋಜನವನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸಂತಾಪಘ್ನೋ ಸಕಲ ಜಗತಾಂ ಶಾರ್ಂಗಚಾಪಾಭಿರಾಮಂ ಲಕ್ಷ್ಮೀ ವಿದ್ಯುಲ್ಲಸಿತಮತಸೇ ಗುಚ್ಛ ಸಚ್ಛಾಯ ಕಾಯಂ ವೈಕುಂಠಾಖ್ಯಂ ಮುನಿಜನಮನಶ್ಚಾತಕಾನಾಂ ಶರಣ್ಯಂ ಕಾರುಣ್ಯಾಪಂ ತ್ರಿದಶ ಪರಿಷತ್ ಕಾಲಮೇಘಂ ದದರ್ಶ. ಶ್ರೀರಾಮಾಯ ನಮಃ. ಆತ್ಮೀಯರೇ, ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಸಹಜ. ಎಷ್ಟೇ ದುಡಿದ್ರೂ ಸಹಿತವಾಗಿ ಸಂಪಾದನೆ ಆಗೋದಿಲ್ಲ. ಸಂಪಾದನೆ ಆದರೆ ಲಕ್ಷ್ಮಿ ಉಳಿಯೋದಿಲ್ಲ. ಲಕ್ಷ್ಮಿ ಉಳಿಸಿಕೊಂಡು ಉಳಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟರೆ ಕೆಲವೊಂದು ಸಾರಿ ಉದ್ಯೋಗವನ್ನೇ ಕಳ್ಕೊಳ್ಳುವಂತಹ ಸಂದರ್ಭ ಬರ್ತದೆ ನಮ್ಮ ನಮ್ಮ ಗ್ರಹಚಾರಕ್ಕೆ ಅನುಗುಣವಾಗಿ. ದೇವತಾ ಗ್ರಹರೂಪೇಣ ದರ್ಶಯಂತಿ ಶುಭಾಶುಭಂ ಅಂತ ಹೇಳಿದ್ದಾರೆ. ಮನುಷ್ಯನ ಜೀವನದಲ್ಲಿ ಗ್ರಹಕ್ಕೆ ಅನುಕೂಲವಾಗಿಯೇ ನಮ್ಮ ಜೀವನ ಸುರಕ್ಷಿತವಾಗಿರುವಂತಹದ್ದು. ಗ್ರಹಗಳನ್ನು ನಾವು ಸುಸ್ಥಿತಿಯಲ್ಲಿಟ್ಟುಕೊಂಡಾಗ ನಿರಂತರವಾಗಿ ನಮಗೆ ಸಂಪಾದನೆ ಇರ್ತದೆ, ನಮಗೆ ಅನುಕೂಲವಾಗ್ತದೆ, ಸದಾಕಾಲ ನೆಮ್ಮದಿ ಇರ್ತದೆ, ಸದಾಕಾಲ ಸಂತೋಷದಲ್ಲಿ ಸಂಭ್ರಮದಲ್ಲಿರ್ತೇವೆ. ಅದಕ್ಕೆ ನಮಗೆ ಅನುಕೂಲವಾಗುವಂತಹ ಯಾವುದಾದರೂ ವಸ್ತುಗಳು ನಮಗೆ ಬೇಕು. ಹಾಗಿದ್ದಾಗ ಇವತ್ತಿನ ದಿವಸ ಗೋಮತಿ ಚಕ್ರದ ಬಗ್ಗೆ ತಿಳಿಸೋಣ. Gomati Chakra ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಚಕ್ರವಾಗಿರ್ತಕ್ಕಂತಹದ್ದು. ನೋಡಿ, ಇಲ್ಲಿ ತಾವು ಕಾಣ್ತಾ ಇದ್ದೀರಿ, ಎಷ್ಟು ದೊಡ್ಡದಾಗಿರ್ತಕ್ಕಂತಹ ಗೋಮತಿ ಚಕ್ರವನ್ನು ನೋಡ್ತಾ ಇದ್ದೀರಿ. ಇದು ನೋಡಿ, ಕೈಯ ಕೆಲವರಿಗೆ ಕೈಯಲ್ಲಿ ಇದೇ ರೀತಿಯಂತಹ ಆಕೃತಿ ಮೂಡ್ತದೆ. ಸೀಪ ಅಂತ ಹೇಳ್ತಾರೆ ಇದನ್ನ. ಚಕ್ರಾಕಾರವಾಗಿದ್ದದ್ದು ಕೆಲವು ಸೀಪವಾಗಿರ್ತದೆ, ಕೆಲವರಿಗೆ ಬೆರಳುಗಳಲ್ಲಿ ಚಕ್ರವೇ ಇರ್ತದೆ. ಏಕಚಕ್ರೇ ಸದಾ ಭೋಗೆ ದ್ವಿಚಕ್ರೇ ಲೋಕಪೂಜಿತಃ, ಈ ರೀತಿಯಲ್ಲಿ ನಾವು ಕೈಯಲ್ಲಿರುವಂತಹ ಚಕ್ರವನ್ನು ವಿಮರ್ಶೆ ಮಾಡ್ತೇವೆ. ಹೀಗಿರುವಾಗ ಇಂತಹ ಚಕ್ರಗಳು ಮನೆಯಲ್ಲಿದ್ದಾಗ ಅದರಿಂದ ಪ್ರಯೋಜನ ಏನಾಗ್ತದೆ? ತಾವು ಇವತ್ತಿನ ದಿವಸ ನೋಡ್ತಾ ಇದ್ದೀರಿ Gomati Chakra ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು. ಇದು ಗೋಮತಿ ನದಿಯಲ್ಲಿ ಸಿಗುವಂತಹ ಚಕ್ರವಾಗಿದೆ.
ಆ ಗೋಮತಿ ನದಿ ಎಲ್ಲಿದೆ ಹಾಗಿದ್ರೆ? ಗೋಮತಿ ನದಿ ಇರತಕ್ಕಂಥದ್ದು ದ್ವಾರಕೆಯಲ್ಲಿ. ದ್ವಾರಕೆಯಲ್ಲಿ ಮೂಲ ದ್ವಾರಕೆಯ ಶ್ರೀಕೃಷ್ಣನ ಮಂದಿರದ ಎದುರು ಭಾಗದಲ್ಲಿ ಹರಿತಾ ಇರತಕ್ಕಂತಹ ಗೋಮತಿ ನದಿ. ಗೋಮತಿ ಯಾರು? ಗೋಮತಿ ಅಂತಂದರೆ ವಸಿಷ್ಠ ಮಹರ್ಷಿಯ ಮಗಳು. ಅವಳನ್ನು ಸಮುದ್ರ ರಾಜನಿಗೆ ಕೊಟ್ಟು ಮದುವೆ ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ವಸಿಷ್ಠ ಮತ್ತು ಅರುಂಧತಿಯರು ಗೋಮತಿಯನ್ನು ಸಮುದ್ರ ರಾಜನಿಗೆ ಕೊಟ್ಟು ಮದುವೆಯನ್ನು ಮಾಡಿದರು. ಆ ಸಮುದ್ರವನ್ನು ಸೇರುವ ಜಾಗ ಯಾವುದಿದೆಯೋ ಅದೇ ದ್ವಾರಕೆ. ದ್ವಾರ, ದ್ವಾರಕ ಅಂದರೆ ಅರ್ಥಾತ್ ಗೋಮತಿ ನದಿಯು ಸೇರುವಂತಹ ಜಾಗ. ಗೋಮತಿ, ಗೋ ಅಂದರೆ ವಿಶೇಷವಾಗಿ ಚಲನೆ ಇರತಕ್ಕಂಥದ್ದು, ಮತಿ ಅಂದರೆ ಬುದ್ಧಿ. ಒಳ್ಳೆಯ ರೀತಿಯಲ್ಲಿ ನಮಗೆ ಬುದ್ಧಿಯನ್ನು ಕೊಡುವಂತಹದ್ದು ಯಾವುದೋ ಅದು ಗೋಮತಿ. ಆ ಗೋಮತಿ ಚಕ್ರವನ್ನು ಮನೆಯಲ್ಲಿ ಇಡುವುದರಿಂದ ಸದಾಕಾಲದಲ್ಲೂ ನಮಗೆ ಒಳ್ಳೆಯ ಸದ್ಬುದ್ಧಿ, ಒಳ್ಳೆಯ ಸದಾಚಾರ, ಸತ್ಸಂಪನ್ನತೆ, ಜೊತೆಯಲ್ಲಿ ಐಕ್ಯಮತ್ಯ ಇತ್ಯಾದಿಗಳನ್ನೆಲ್ಲವನ್ನೂ ಸಹಿತವಾಗಿ ನಾವು ಇಟ್ಟುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಈ ಗೋಮತಿ ಚಕ್ರವನ್ನು ಎಷ್ಟಿಡಬೇಕಾಗಿದ್ರೆ, ಇದು ಶುದ್ಧವಾಗಿರ್ತಕ್ಕಂತಹ ಗೋಮತಿ ಚಕ್ರದ ರಾಶಿಯನ್ನು ತಾವು ನೋಡ್ತಾ ಇದ್ದೀರಿ. ಜೊತೆಯಲ್ಲಿ ಎರಡು ಗೋಮತಿಯ ಚಕ್ರವು ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ಈ ದೊಡ್ಡದಾಗಿರ್ತಕ್ಕಂತಹ ಗೋಮತಿಯನ್ನು ನೀವು ಮನೆಯಲ್ಲಿ ಎರಡೇ ಇಟ್ಟರೂ ಸಹಿತವಾಗಿ ವಿಶೇಷವಾದಂತಹ ಫಲ ಇದೆ. ನಮಗೆ ಒಳ್ಳೆಯ ದಾರಿಯನ್ನು ತೋರಿಸೋದು, ನಮಗೆ ಒಳ್ಳೆಯ ಬುದ್ಧಿಯನ್ನು ಕೊಡೋದು, ಒಳ್ಳೆಯ ಸಂಭ್ರಮವನ್ನು ಕೊಡೋದು, ಸದಾ ಕಾಲದಲ್ಲೂ ದೇಹದಲ್ಲಿ ನಮಗೆ ಆ್ಯಕ್ಟಿವಿಟೀಸ್ ಚೆನ್ನಾಗಿರ್ತದೆ. ಅದಕ್ಕೋಸ್ಕರವಾಗಿ ಈ ಗೋಮತಿ ಚಕ್ರವನ್ನು ಒಂದು ನೂರ ಎಂಟನ್ನು ಮನೆಯಲ್ಲಿಡುವುದರಿಂದ, ಅರ್ಥಾತ್ ನಿಮ್ಮ ಬೀರುವಿನಲ್ಲಿಡುವುದರಿಂದ, ಅಥವಾ ನಿಮ್ಮ ದೇವರ ಮನೆಯಲ್ಲಿಡುವುದರಿಂದ, ಅಥವಾ ಇದನ್ನು ಒಂದು ವಸ್ತ್ರದಲ್ಲಿ ಕಟ್ಟಿ, ಬಿಳಿ ಬಣ್ಣದ ವಸ್ತ್ರದಲ್ಲಿ ಕಟ್ಟಿ ಮನೆಯ ಬಾಗಿಲದಲ್ಲಿ ಮೇಲ್ಭಾಗದಲ್ಲಿ ತೂಗು ಹಾಕುವುದರಿಂದ ಅದ್ಭುತವಾದಂತಹ ಪ್ರಯೋಜನವನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಕೊಟ್ಟ ಹಣ ವಾಪಸ್ ಬರಲಿಕ್ಕೆ, ಇಟ್ಟುಕೊಂಡ ಹಣ ಹಣವನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿಕ್ಕೆ, ಮನಸ್ಸನ್ನು ಹಗುರವಾಗಿ ಇಟ್ಟುಕೊಳ್ಳಿಕ್ಕೆ, ಮನೋ ನೆಮ್ಮದಿಗೆ, ಸದಾ ಕಾಲದಲ್ಲೂ ಸಹಿತವಾಗಿ ನಾವು ಸಂತೋಷದಿಂದ ಇರಲಿಕ್ಕೆ ಗೋಮತಿ ಚಕ್ರವನ್ನು ನಾವು ಇಟ್ಟುಕೊಳ್ಬೇಕು. ನೂರ ಎಂಟು ಚಕ್ರ ಎಲ್ಲರ ಹತ್ರ ಸಾಧ್ಯವೇ? ಸಾಧ್ಯ ಇಲ್ಲ. ಆಗ ನೀವು ಹನ್ನೆರಡು ಚಕ್ರವನ್ನು ಇಟ್ಟುಕೊಂಡ್ರು ಒಳ್ಳೆಯ ಪ್ರಯೋಜನ. ಇಲ್ಲ ಎರಡೇ ಚಕ್ರವನ್ನು ಇಟ್ಟುಕೊಂಡ್ರೂ ಸಹಿತವಾಗಿ ಗೋಮತಿ ಚಕ್ರವನ್ನು ಹನ್ನೆರಡು ಕವಡೆ, ಹನ್ನೆರಡು ಗೋಮತಿ ಚಕ್ರ, ಅಥವಾ ಎರಡು ಕವಡೆ ಎರಡು ಗೋಮತಿ ಚಕ್ರ, ನಿಮ್ಮ ಮನೆಯಲ್ಲಿದೆ ಅಂತಾದರೆ ಮನೆಯಲ್ಲಿ ಜಗಳ ಗಲಾಟೆಗಳು ಕಡಿಮೆ ಆಗ್ತದೆ, ಶಾಂತಿ ನೆಲೆಸ್ತದೆ, ಲಕ್ಷ್ಮೀ ಆವಾಸವಾಗಿರ್ತಾಳೆ. ಆ ಲಕ್ಷ್ಮಿಯ ಸಾನ್ನಿಧ್ಯವೇ ಗೋಮತಿ ಚಕ್ರದಲ್ಲಿ. ಆದ್ದರಿಂದ ಗೋಮತಿಯನ್ನು ಮನೆಯಲ್ಲಿಟ್ಕೊಳ್ಳಿ, ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತೆ. ಸುಖ ನೆಮ್ಮದಿಗೆ ಗೋಮತಿ ಚಕ್ರ. ಗೋಮತಿ ಚಕ್ರ ಬೇಕಾಗಿದ್ದಲ್ಲಿ ನಮಗೆ ತಿಳಿಸಿದಲ್ಲಿ ನಾನು ತರಿಸ್ಕೊಡ್ತೇನೆ. ಒಳ್ಳೆಯ ಗೋಮತಿಯ ಚಕ್ರವನ್ನು ದ್ವಾರಕೆಯಿಂದಲೇ ನಿಮಗೆ ತರಿಸ್ಕೊಡ್ತೇನೆ. ಬೇಕಾಗಿದ್ದಲ್ಲಿ ನಮ್ಮನ್ನು ಕೇಳಬಹುದು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರೂ ಸುಖವಾಗಿರಿ, ನೆಮ್ಮದಿಯಿರಿ, ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಶುಭವಸ್ತು.